ನಮ್ಮ ಬ್ರೇಕಿಂಗ್ ನ್ಯೂಸ್ಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಇದು ಈ ಸುದ್ದಿಯ ಒಂದು ನಿಮಿಷದ ಸಾರಾಂಶ.
ನಾವೆಲ್ಲರೂ ಎರಡೋ ಮೂರೋ ಕ್ರೆಡಿಟ್ ಕಾರ್ಡ್ಗಳನ್ನು ನಿರ್ವಹಿಸುತ್ತೇವೆ ಹಾಗೂ ಮಾಸಿಕ ಬಿಲ್ಗಳ ಬಗ್ಗೆ ಭಯಪಡುತ್ತೇವೆ. ಆದರೆ ಭಾರತೀಯ ತಂತ್ರಜ್ಞಾನ ವೃತ್ತಿಪರನಾದ Manish Dhameja ಅವರು ಹೊಸ ಆರ್ಥಿಕ ವಾಸ್ತವವನ್ನು ಮತ್ತು ಗಿನ್ನೆಸ್ ವಿಶ್ವ ದಾಖಲೆಯನ್ನು ಸಾಧಿಸಿದ್ದಾರೆ. ಅವರು ನಂಬಲಸಾಧ್ಯವಾದ ಸಾವಿರದ ಆರುನೂರ ಮೂವತ್ತೆಂಟು ಸಕ್ರಿಯ ಕ್ರೆಡಿಟ್ ಕಾರ್ಡ್ಗಳನ್ನು ಹೊಂದಿದ್ದಾರೆ ಮತ್ತು ಅಚ್ಚರಿಯ ಸಂಗತಿ ಏನೆಂದರೆ, ಅವರಿಗೆ ಯಾವುದೇ ಸಾಲವಿಲ್ಲ. Credit Card King ಎಂದು ಕರೆಯಲ್ಪಡುವ ಧಮೇಜಾ ಅವರು ಏಪ್ರಿಲ್ ಮೂವತ್ತು, ಎರಡ್ ಸಾವಿರದ ಇಪ್ಪತ್ತೊಂದರಂದು ಈ ದಾಖಲೆಯನ್ನು ಸ್ಥಾಪಿಸಿದರು. ಆದರೆ ಇದು ಕೇವಲ ಸಂಗ್ರಹವಲ್ಲ, ಇದು ಸೂಕ್ಷ್ಮವಾಗಿ ನಿರ್ವಹಿಸಲ್ಪಟ್ಟ ಒಂದು ವ್ಯವಸ್ಥೆ. ಅವರು Cashback ಮತ್ತು ಏರ್ಮೈಲ್ಗಳಿಂದ ಹಿಡಿದು ವಿಮಾನ ನಿಲ್ದಾಣದ ಲಾಂಜ್ಗಳಿಗೆ ಉಚಿತ ಪ್ರವೇಶ, ಉಚಿತ ಚಲನಚಿತ್ರ ಟಿಕೆಟ್ಗಳು ಮತ್ತು ಉಚಿತ ಗೋಲ್ಫ್ ಸೆಷನ್ಗಳಂತಹ ಪ್ರತಿಯೊಂದು ಸಂಭವನೀಯ ಪ್ರಯೋಜನವನ್ನು ಬಳಸಿಕೊಳ್ಳಲು ಪ್ರತಿ ಕಾರ್ಡನ್ನು ಕಾರ್ಯತಂತ್ರವಾಗಿ ಬಳಸುತ್ತಾರೆ. ಎರಡು ಸಾವಿರದ ಹದಿನಾರರ ನೋಟು ಅಮಾನ್ಯೀಕರಣದ ಸಮಯದಲ್ಲಿ ಅವರ ತಂತ್ರವು ನಿಜವೆಂದು ಸಾಬೀತಾಯಿತು. ಇಡೀ ದೇಶವು ನಗದಿಗಾಗಿ ಸಾಲುಗಟ್ಟಿ ನಿಂತಿದ್ದಾಗ ಅವರು ತಮ್ಮ ಡಿಜಿಟಲ್ ಖರ್ಚನ್ನು ಸುಲಭವಾಗಿ ಮುಂದುವರಿಸಿದರು. ಧಮೇಜಾ ಅವರು ಖರ್ಚು ಮಾಡುವ ಸಾಧನವನ್ನು ಬಹುಮಾನಗಳನ್ನು ಗಳಿಸಲು ಒಂದು ಸಂಕೀರ್ಣ ಸ್ಮಾರ್ಟ್ ಸಾಧನವಾಗಿ ಪರಿವರ್ತಿಸಿದ್ದಾರೆ.